ಚೆನ್ನಾಗಿ ತೋರಿಸಿದ್ದಾರೆ. ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ಮತ್ತೆ ಪಾರ್ಟ್ 1 ಕಂಪೇರ್ ಮಾಡಿದ್ರೆ part 2 is very different. So ನೀವು ಲಿಂಕ್ ನೋಡೋಕೆ ಸ್ವಲ್ಪ ವೇಟ್ ಮಾಡಬೇಕು, ಪಾರ್ಟ್ 1 ಅಲ್ಲಿ ಏನಿದೆ, ಪಾರ್ಟ್ 2 ಅಲ್ಲಿ ಏನಿದೆ ಅಂತ. ಸೊ ನೀವೆಲ್ಲರೂ ಬಂದು ಮೂವಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ what is the connection between the previous series and ಇದು ಏನಿದೆ. ಅಂಡ್ ಅಫ್ಕೋರ್ಸ್ ನೆಕ್ಸ್ಟ್ ಬರೋ ರಿಲೀಸ್ ಏನಿದೆ third part, I think that's gonna be very very exciting for all of us.
Climax ಎಲ್ಲರೂ ಮೆಚ್ಚುಗೆ ಪಡ್ತಿದಾರ?
ಹೌದು, ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. It's very different. ನಾವು ಪಾರ್ಟ್ 1 ಅಲ್ಲಿ ಏನ್ ನೋಡಿದ್ವಿ ಅದಕ್ಕಿಂತ ಇದು ತುಂಬಾ ಡಿಫ್ರೆಂಟ್ ಆಗಿದೆ. There is some connection, so I think everybody should watch to see what is there.
Okay, ಅಂದ್ರೆ ಇದು ಅದಕ್ಕಿಂತ ಚೆನ್ನಾಗಿ ಹಿಟ್ ಆಗುತ್ತೆ.
So
ಆಗತ್ತೆ. ಫಸ್ಟ್ ಬೇರೆ ತರಾನೇ ಇದೆ, ಇದೇ ಬೇರೆ ತರ ಇದೆ. It's difficult to connect first second ಯಾವ್ದು ಚೆನ್ನಾಗಿದೆ ಅಂತ, but it's very nice, we can see.
ಯಾವ ಮೂಮೆಂಟ್ ನಿಮಗೆ ವಾವ್ ಅನಿಸ್ತು ಅಂತ?
ಅವ್ರ ಫೈಟ್ ಸೀನ್ಸ್ ಚೆನ್ನಾಗಿದೆ. ಅಂಡ್ ಆಫ್ಕೋರ್ಸ್ ನಾವ್ ಯಾವಾಗ ಹೀರೋಯಿನ್ ರೋಲ್ ಏನಿದೆ ಅಂತ ಗೊತ್ತಾಗತ್ತಲ್ಲ, ಅವ್ರದ್ದು ತುಂಬಾ ಚೆನ್ನಾಗಿದೆ scene, which is very suspense. ಇಡೀ ಮೂವಿಲಿ ಅವ್ರದ್ದೇ ಒಂದು ಸಸ್ಪೆನ್ಸ್ ಇದೆ. So I think once everybody watches they know what is the climax ಅಂತ.
ಸೊ ಮ್ಯೂಸಿಕ್ ಮತ್ತು BGM ಕರೆಕ್ಟಾಗಿ ಸಿಂಕ್ ಆಗಿದೆಯಾ ಅಂತ?
ಹಾ, ಎಲ್ಲ ಸಿಂಕ್ ಆಗಿದೆ. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. ಬಟ್ ಪಾರ್ಟ್ 1 ಅಲ್ಲಿ major hit was the song. Part 2 ಅಲ್ಲಿ major hit I think is the cinematography and the fight scenes.
Thank you ma'am.
ಒಂದ್ರಲ್ಲಿ ಏನ್ ಕ್ಲೈಮ್ಯಾಕ್ಸ್ ಇತ್ತು, ಎರಡರಲ್ಲಿ ಇನ್ನೂ ದ್ವಿಗುಣ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಮೋಘವಾಗಿ.
ಕ್ರೇಜಿ ಮೂವಿ. ರಿಷಬ್ ಶೆಟ್ಟಿ ಅವ್ರ ಆಕ್ಟಿಂಗ್ ಅಂತೂ ಸೂಪರ್. ಯಾರು ಮ್ಯಾಚ್ ಮಾಡೋಕ್ಕಾಗಿಲ್ಲ ಇಲ್ಲಿವರೆಗೂ ಕನ್ನಡ ಇಂಡಸ್ಟ್ರಿ ಅಂತಾನೆ ಹೇಳ್ಬೋದು. ಪಾರ್ಟ್ 1ಗಿಂತ, ಅಂದ್ರೆ ಮುಂಚೆ ಬಂದಿದ್ದಕ್ಕಿಂತ ತುಂಬಾ ಚೆನ್ನಾಗಿದೆ ಪಾರ್ಟ್ ಅಂತ ಹೇಳ್ಬೋದು. ಸಿನಿಮಾಟೋಗ್ರಫಿ ಅಂತೂ ಸೂಪರ್ ಆಗಿದೆ. ಎಲ್ಲರ ಆಕ್ಟಿಂಗ್ ಕೂಡ ಹಂಗೆ ಇದೆ, ತುಂಬಾ ಚೆನ್ನಾಗಿದೆ.
ಸೊ ಯಾವ ಮೂಮೆಂಟ್ ನಿಮಗೆ ವಾವ್ ಅನಿಸ್ತು ಅಂತ?
After interval.
So part 2ಗೆ ಕಂಪೇರ್ ಮಾಡಿದ್ರೆ ಸಾಂಗ್ಸ್ ಚೆನ್ನಾಗಿದೆ.
ಕಂಪೇರ್ ಮಾಡಕ್ ಹೋಗ್ಬಾರ್ದು, ಅದೇ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು.
ಸಾಂಗ್ಸ್ ಹೇಗಿದೆ?
ಎಲ್ಲ ಚೆನ್ನಾಗಿದೆ.
Thank you.
Next level.
ಏನು ಇಷ್ಟ ಆಯ್ತು?
ದೇವ ಎಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಸೊ ಸಾಂಗ್ಸ್ ಮತ್ತು BGMs ಹೇಗಿದೆ?
Goose bumps, next level. ಏನು ಮಾತಾಡಂಗಿಲ್ಲ ದೇವ್ರ ಬಗ್ಗೆ. ಕಾಂತಾರ ಒಂದಾಗಿ ಹಂಗಿದೆ, ಟೂ ನೋಡಿದ್ವಿ, ಇವಾಗ ಒಂದು ಸೂಪರ್ ಆಗಿದೆ ಸರ್.
ಸೊ ಯಾವ ಸೀನ್ ನಿಮಗೆ ವಾವ್ ಮೂಮೆಂಟ್ ಅಂತ ಅನಿಸ್ತು?
ಲಾಸ್ಟ್ ಮೂಮೆಂಟ್, ಲಾಸ್ಟ್ ಅಕ್ಕ ಮತ್ತೆ ಕೊರಗಜ್ಜ ಇಬ್ಬರು ಬಂದು ಮಿಕ್ಸ್ ಅಪ್ ಆಗಿ ಮಾಡ್ತಾರೆ. Next level.
Thank you. ಹೇಗಿದೆ ಮೂವಿ? ಏನು ಇಷ್ಟ ಆಯಿತು ನಿಮಗೆ? ಎಲ್ಲನಾ? ಓಕೆ.
ಅವಾರ್ಡ್ ಕೊಡಲೇಬೇಕು ದಯವಿಟ್ಟು. ಅಷ್ಟು ಅದ್ಭುತ ಆಕ್ಟಿಂಗ್ ಮಾಡಿದ್ದಾರೆ. ಮೇಕಿಂಗ್ ತುಂಬ ಚೆನ್ನಾಗಿದೆ. ಭಾಳ ತುಂಬ ಚೆನ್ನಾಗಿ ಮೇಕಿಂಗ್ ಮಾಡಿದ್ದಾರೆ. ಲಾಸ್ಟ್ 20 ಮಿನಿಟ್ಸ್ ಅಂತೂ ಯಾರು ಮಿಸ್ ಮಾಡ್ಕೋಬೇಡಿ. ಸಿನಿಮಾ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ.
Acting is good.
Rukmini Vasanth ಅವ್ರು ಹೇಗೆ ಮಾಡಿದ್ದಾರೆ?
One more award for Ambale, national award.
Rukmini Vasantha ಹೇಗೆ ಮಾಡಿದ್ದಾರೆ? ಸರ್, ಹೇಗಿದೆ ಮೂವಿ?
Acting wise
ಏನು ಇಷ್ಟ ಆಯ್ತು ನಿಮಗೆ?
ಸಖತ್ತಾಗಿದೆ ಮೂವಿ, ಕ್ಲೈಮ್ಯಾಕ್ಸ್ ಸಖತ್ತಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ? ಹೇಗಿತ್ತು ಸರ್? ಹೇಗಿತ್ತು?
ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿ ತೆಗ್ದಾರೆ ರಿಷಬ್.
ಹೇಗೆ? ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು? ಹೇಗಿದೆ ಮ್ಯಾಮ್? ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು ಮೂವಿಲಿ? ಏನು ಇಷ್ಟ ಆಯ್ತು ನಿಮಗೆ?
Super
ಏನು ಇಷ್ಟ ಆಯ್ತು?
ಆಕ್ಟಿಂಗ್, ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ.
ಸೊ ಸಪ್ತಮಿ ಗೌಡಕ್ಕಿಂತ
ಒಂದ್ಗಿಂತ ಸೂಪರ್ ಆಗಿದೆ.
ಓಕೆ ಸರ್, ಹೇಗಿದೆ ಮ್ಯಾಮ್? ಏನು ಇಷ್ಟ ಆಯ್ತು ನಿಮಗೆ?
ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ಅತಿಯಾಗಿ ಸಿನಿಮಾದಲ್ಲಿ?
ಓಕೆ, ಹೇಗಿದೆ? ಏನು ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿತ್ತು, ವಿಜುವಲ್ಸ್ ಎಲ್ಲ ಚೆನ್ನಾಗಿತ್ತು, ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು.
ಓಕೆ, BGM ಇಷ್ಟ ಆಯ್ತಾ? BGM okay. ಹೇಗಿದೆ ಬ್ರೋ? ಹೇಗಿದೆ ಮ್ಯಾಮ್ ಮೂವಿ? ಏನು ಇಷ್ಟ ಆಯ್ತು ನಿಮಗೆ? ಎಲ್ಲ ಇಷ್ಟ ಆಯ್ತು. ಏನು ಇಷ್ಟ ಆಯ್ತು ಮೂವಿಲಿ ಅಂತ? ಸರ್, ಹೇಗಿದೆ movie?
Must watch in theaters. Goosebumps guarantee.
Okay sir. Ma'am, ಹೇಗಿದೆ ಮೂವಿ? ಏನು ಇಷ್ಟ ಆಯಿತು ನಿಮಗೆ? ಏನು ಇಷ್ಟ ಆಯಿತು ಅಂತ? ಓಕೆ, ಹೇಗಿದೆ?
ತುಂಬಾ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ಯಾರು ಮಿಸ್ ಮಾಡ್ಕೋಬೇಡಿ.
ಸೊ ಏನು ನೋಡುವಂಥ ಸ್ಪೆಷಲ್ ಏನಿದೆ ಅಂತ?
ದೈವಾರಾಧನೆ ಏನು ಅಂತ ದೈವ ಭಕ್ತಿ ಇರೋರು ಮಾತ್ರ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ.
Thank you. ಏನು ಇಷ್ಟ ಆಯಿತು ಮ್ಯಾಮ್? ಏನು ಇಷ್ಟ ಆಯಿತು ನಿಮಗೆ? ರುಕ್ಮಿಣಿ ವಸಂತ ಹೇಗೆ ಮಾಡಿದ್ರು? ಸಪ್ತಮಿಗಿಂತ ರುಕ್ಮಿಣಿ ವಸಂತ ಚೆನ್ನಾಗಿ ಮಾಡಿದಾರಾ ಹೇಗೆ?